Praise Lord. ದೇವರ ಪರಿಶುದ್ಧ ನಾಮಕ್ಕೆ ಕೋಟಿ ಸ್ತೋತ್ರವಾಗಲಿ. ಪ್ರೀತಿಯ ದೇವಜನರೇ, ನಿಮ್ಮ ಪ್ರತಿ ಒಬ್ಬೊಬ್ಬರನ್ನ ಕರ್ತನು ರಕ್ಷಕನು ಆಗಿರುವಂತ ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರಿಗೂ ನನ್ನ ಪ್ರೀತಿಪೂರ್ವಕವಾದ ವಂದನೆಗಳು. ಪ್ರಿಯರಾದವರೇ, ನೀವೆಲ್ಲರೂ ಬಹಳ ಕ್ರಿಸ್ತನಲ್ಲಿ ಬಹಳ ಚೆಂದಾಗಿದ್ದೀರಾ. ನಿಶ್ಚಯವಾಗಲೂ ಪ್ರತಿಯೊಂದು ದಿನ ದೇವರ ವಾಕ್ಯ ನಿಮ್ಮನ್ನ ಸಂತೈಸಿ ನಡೆಸುವುದರಿಂದ ಆಶೀರ್ವದಿಸಲ್ಪಡ್ತಾ ಇದ್ದೀರಾ. ಅದಕ್ಕಾಗಿ ನಮ್ಮ ದೇವರಿಗೆ ಸ್ತೋತ್ರವನ್ನು ಮಾಡೋಣ. ಒಂದು ನಿಮಿಷ ಕಣ್ಗಳನ್ನು ಮುಚ್ಚಿ ಪ್ರಾರ್ಥನೆ ಮಾಡೋಣ. ಅಪ್ಪ, ಪರಿಶುದ್ಧವಾದ ಒಳ್ಳೆ ತಂದೆಯೇ, ನಿಮ್ಮನ್ನು ಸ್ತುತಿಸ್ತಾ ಇದ್ವಿ, ಕೊಂಡಾಡ್ತಾ ಇದ್ವಿ, ಮಹಿಮೆ ಪಡಿಸ್ತಾ ಇದ್ವಿ. ಆಶೀರ್ವದಿಸಲ್ಪಟ್ಟ ಈ ಒಳ್ಳೆಯ ಸಮಯಕ್ಕಾಗಿ ನಾವು ಸ್ತೋತ್ರವನ್ನು ಮಾಡ್ತಾ ಇದ್ವಿ, ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೆನ್. ಓಕೆ ಪ್ರಿಯರಾದವರೇ, ನಾನು ನಿಮ್ಮ ಪ್ರೀತಿ ಪೂರ್ವಕವಾದ Pastor Anthony rose. ಕ್ರಿಸ್ತನಲ್ಲಿ ಪ್ರೀತಿಯ ದೇವರ ಮಕ್ಕಳೇ, ವಿಶೇಷವಾಗಿ ಈ ದಿನದಲ್ಲಿ ದೇವರ ಕಾರ್ಯಗಳು ಎಂಥದ್ದು, ದೇವರ ವಿಷಯಗಳು ಪ್ರತಿಯೊಬ್ಬರ ದೈವ ಮಕ್ಕಳ ಜೀವಿತದಲ್ಲಿ, ದೇವರ ಜೀವಿತದಲ್ಲಿ, ಅಂದರೆ ದೇವರಲ್ಲಿ ಇರುವಂತ ಪ್ರತಿಯೊಂದು ದೇವರ ಮಕ್ಕಳ ಜೀವಿತದಲ್ಲಿ ದೇವರ ಕಾರ್ಯಗಳು ಎಂಥವುದಾಗಿ ಅವರ ಜೀವಿತದಲ್ಲಿ ಗೋಚರವಾಗುತ್ತೆ, ಅದು ಹೇಗೆ ಪ್ರಕಟವಾಗುತ್ತೆ ಎಂಬುದಾಗಿ ಅತ್ಯಧಿಕವಾಗಿ ಅನೇಕರು ಗ್ರಹಿಸಿಕೊಳ್ಳತಕ್ಕದವರಾಗಿ ಇದ್ದಾರೆ. ಅದರಲ್ಲಿ ವಿಶೇಷವಾಗಿ ಇಸ್ರಾಯೇಲ್ ಜನಾಂಗದವರು ಒಂದು ಮಾತನ್ನ ಹೇಳಿದ್ರು. ಆ ಮಾತನ್ನೇ ನಾವು ಈ ಸಮಯದಲ್ಲಿ ಧ್ಯಾನ ಮಾಡೋಣ. ಪ್ರಿಯರಾದವರೇ, ಇಸ್ರಾಯೇಲ್ ಜನಾಂಗದವರು ಒಂದು ಮಾತು ಹೇಳಿದ್ರು ಏನಂದ್ರೆ, ಅರಣ್ಯಕಾಂಡ 6ನೇ ಅಧ್ಯಾಯ 26ನೇ ವಾಕ್ಯ, 25ನೇ ವಾಕ್ಯ ಹೀಗೆ ಹೇಳ್ತದೆ: ಯೆಹೋವನೇ ಪ್ರಸನ್ನ ಮುಖದಿಂದ ನಿಮ್ಮನ್ನು ನೋಡಿ ನಿಮ್ಮ ಮೇಲೆ ದಯವಿಡಲಿ. ಇಲ್ಲಿ ಹೇಳ್ತಾರೆ, ಆ ಯಾಜಕನು, ಅಲ್ಲಿರುವಂತ ಯಾಜಕನು, ಅಲ್ಲಿ ದೇವರ ವಾಕ್ಯವನ್ನ ಸಾರುವಂತನು ಹೇಳ್ತಾನೆ, ಯೆಹೋವನು ನಿಮ್ಮ ಮೇಲೆ ಪ್ರಸನ್ನ ಮುಖದಿಂದ ನಿಮ್ಮನ್ನ ನೋಡಿ ನಿಮ್ಮ ಮೇಲೆ ದಯ ಬಿಡಲಿ. ನೋಡಿ, ದೇವರ ಪ್ರಸನ್ನತೆ, ಈ ದೇವರ ಪ್ರಸನ್ನತೆ ಮುಖದಿಂದ ಯಾವಾಗ ಕರ್ತನು ಆ ಜನಾಂಗದಲ್ಲಿ ನೋಡ್ತಾರೋ, ಆವಾಗ ದೇವರು ಅವರ ಜೀವಿತದಲ್ಲಿ ಒಂದು ಅತಿಶಯವಾದ ಕಾರ್ಯಗಳನ್ನು ಮಾಡ್ತಾರೆ. ದೇವರು ತಾನು ಅಂದುಕೊಂಡ ಜೀವಿತವನ್ನ ಅವರ ಜೀವಿತದಲ್ಲಿ ನೆರವೇರಿಸಬೇಕಂದ್ರೆ ಆ ಪ್ರಸನ್ನತೆಯು ಅವರ ಜೀವಿತದಲ್ಲಿ ತುಂಬಾ ತುಂಬಾ ಪ್ರಾಮುಖ್ಯಕರವಾಗಿರ್ತದೆ. ಈ ಪ್ರಸನ್ನತೆ ಅಂತ ಹೇಳ್ಬೇಕಂದ್ರೆ ಅನೇಕರು ಏನ್ ನೆನ್ಸ್ಕೊಳ್ತಾರೆ, ಇದು ಪ್ರಸನ್ನತೆ, ಬೇರೆ ಪ್ರೆಸೆನ್ಸ್, ಅದೊಂದು ಸಮಯಕ್ಕೆ ಮಾತ್ರ, ನಾನು ಆಲಯಕ್ಕೆ ಹೋದಾಗ ಮಾತ್ರ ಅಂತ ಆಗಲ್ಲ ಪ್ರಿಯರಾದವರು. ಈ ಪ್ರಸನ್ನತೆಯು ನಿಮ್ಮನ್ನ ಯಾವಾಗಲೂ ಆವರಿಸಿಕೊಳ್ಳುವಂಥದ್ದಾಗಿದೆ. ಈ ಪ್ರಸನ್ನತೆಯು ನಿಮ್ಮನ್ನ ಹಿಂದೆ ಮುಂದೆ ನಡೆಸುವಂಥದ್ದಾಗಿರ್ತದೆ. ಅದಕ್ಕಾಗಿಯೇ ಪ್ರಿಯರಾದವರೇ, ವಾಕ್ಯದಲ್ಲಿ ನಾವು ನೋಡುವ ಪ್ರಕಾರ ಮೋಶೆಯನ್ನ ದೇವರು ಕರೆದಾಗ, ಆ ಕರೆದು ಆ ದೊಡ್ಡ ಇಸ್ರಾಯೇಲ್ ಜನಾಂಗದವರನ್ನು ನಡೆಸುವುದಕ್ಕೆ ಆ ದೇವರು ಮೋಶೆಯನ್ನ ನಡೆಸಿಕೊಂಡು ಹೋಗು ಅಂತ ಹೇಳಿದ್ರೆ, ಅವಾಗ ಹೇಳ್ತಾನೆ, ದೇವರೇ, ನಿನ್ನ ಪ್ರಸನ್ನತೆ, ನಿನ್ನ ಸಮ್ಮುಖ ನಮ್ಮ ಮುಂದೆ ಹೋಗಲಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ದ. ಹಂಗಾದ್ರೆ ಪ್ರಿಯರಾದ್ರೆ, ಇದ್ರಲ್ಲಿ ತಿಳಿದುಕೊಳ್ಳಬೇಕಾದ ಕಾರ್ಯ ಏನಂದ್ರೆ, ಪ್ರತಿಯೊಬ್ಬೊಬ್ಬರ ಜೀವಿತದಲ್ಲಿ ದೇವರ ಪ್ರಸನ್ನತೆ, ದೇವರ ಸಮ್ಮುಖ ಇದೆಲ್ಲ ಬಹಳ ಒಂದು ಅತ್ಯ.